ಕಳೆದ ಆಗಸ್ಟ್ ಎರಡರಂದು ಭಟ್ಕಳದಲ್ಲಿ ಕಂಡು ಕೇಳರಿಯದ ಪ್ರವಾಹ ಹರಿದಿತ್ತು. ಸಂತ್ರಸ್ತರಿಗೆ ಇನ್ನೂ ಸರಿಯಾದ ಪರಿಹಾರ ಸಿಕ್ಕಿಲ್ಲ ಎಂದು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಲ್ಪಸಂಖ್ಯಾತ ವಿಭಾಗದ ಅಬ್ದುಲ್ ಮಜೀದ್ ಆರೋಪಿಸಿದ್ದಾರೆ.
ಭಟ್ಕಳದಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಭಟ್ಕಳದಲ್ಲಿ ನೆರೆಯಿಂದಾಗಿ ನಾಲ್ಕು ಸಾವಿರದ ಐದುನೂರಕ್ಕೂ ಅಧಿಕ ಮನೆಗಳು ಮುಳುಗಿ ಹೋಗಿದ್ದು, ಲಕ್ಷಾಂತರ ರೂಪಾಯಿ ಮೌಲ್ಯದ ದಿನಸಿ, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ ವಸ್ತುಗಳು ಹಾನಿಗೆ ಒಳಗಾಗಿವೆ. ಆದರೆ ಸರ್ಕಾರ ಕೇವಲ ಹತ್ತು ಸಾವಿರ ನೀಡಿ ಕೈ ತೊಳೆದುಕೊಂಡಿದೆ. ಪಟ್ಟಣ ಪ್ರದೇಶದಲ್ಲಿ ನೆರೆಯಿಂದಾಗಿ ಮುಳುಗಿ ಹೋಗಿದ್ದವು. ಬಟ್ಟೆ ಬರೆ, ಕಿರಾಣಿ, ಪೀಠೋಪಕರಣ ಇತ್ಯಾದಿ ಅಂಗಡಿಗಳಿಗೆ ಲಕ್ಷಾಂತರ ರೂಪಾಯಿ ಹಾನಿಯಾಗಿದ್ದು, ಅಂಗಡಿಗಳಿಗೆ ಪರಿಹಾರ ನೀಡೋದಾಗಿ ಮುಖ್ಯಮಂತ್ರಿಗಳು ನೀಡಿರುವ ಭರವಸೆ ಇನ್ನೂ ಈಡೇರಿಲ್ಲ. ಅಷ್ಟೇ ಅಲ್ಲ, ಅಡಿಕೆ, ತೆಂಗು, ಕಾಳುಮೆಣಸು, ವೀಳ್ಯದೆಲೆ ಬೆಳೆದಿದ್ದ ರೈತರಿಗೂ ಸೂಕ್ತ ಪರಿಹಾರ ನೀಡೋದಾಗಿ ಹೇಳಿದ್ದ ಸರ್ಕಾರ ಈಗ ತನ್ನ ಮಾತು ಮರೆತಂತೆ ಆಡ್ತಿದೆ. ನೆರೆಯಲ್ಲಿ ಕಡಲ ತಡಿಯಲ್ಲಿ ತಡೆಗೋಡೆ ಕುಸಿದಿದ್ರೆ ಆಮೆಗತಿಯ ಚರಂಡಿ ಕಾಮಗಾರಿಯಿಂದಾಗಿ ನಡು ರಸ್ತೆಯಲ್ಲಿಯೇ ರಸ್ತೆ ಕುಸಿಯಲಾರಂಭಿಸಿದೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ನಿತ್ಯವೂ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಪ್ರಸಕ್ತವಾಗಿ ಕಲ್ಲು, ಮಣ್ಣು, ಮರಳು, ಸಿಮೆಂಟ್ ದರ ಗಗನಕ್ಕೆ ಏರಿದ್ದು ಬಡವರು ಮನೆ ಕಟ್ಟಿಕೊಳ್ಳಲು ಕಷ್ಟಪಡ್ತಿದ್ದಾರೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಸಂಪೂರ್ಣ ಮನೆಹಾನಿ ಪರಿಹಾರದ ಮೊತ್ತವನ್ನ ಐದು ಲಕ್ಷದಿಂದ ಎಂಟು ಲಕ್ಷಕ್ಕೆ ಏರಿಸಬೇಕು. ಮನೆಗೆ ನೀರು ಪ್ರವೇಶಿಸಿ ಹಾನಿ ಸಂಭವಿಸಿದ್ದಲ್ಲಿ ಪರಿಹಾರದ ಮೊತ್ತವನ್ನ ಹತ್ತು ಸಾವಿರದಿಂದ ಐವತ್ತು ಸಾವಿರಕ್ಕೆ ಏರಿಸಬೇಕು. ಭಟ್ಕಳ ಗುಳ್ಮಿ ಕ್ರಾಸ್ನಲ್ಲಿ ಹೆದ್ದಾರಿಗೆ ಅಂಡರ್ ಪಾಸ್ ಅಗತ್ಯ ಇದ್ದು, ಜಿಲ್ಲಾಡಳಿತ ಈ ಬಗ್ಗೆ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ರೌಫ್ ನಾಯಿತೆ, ಭಟ್ಕಳ ಘಟಕದ ಅಧ್ಯಕ್ಷ ಮೊಹಮ್ಮದ್ ಖಲೀಲ್ ರಯೀಸ್ ಮೊದಲಾದವರು ಉಪಸ್ಥಿತರಿದ್ದರು.
ಏನು ಮುಟ್ಟೊಳ್ಳಿಯಲ್ಲಿ ನಾಲ್ಕು ಜನ ತೀರ್ಕೊಂಡಿದ್ರು, ಅದನ್ನ ಪರಿಹಾರ ಕೊಡಲಿಕ್ಕೆ ಮತ್ತು ಅದನ್ನ ನೋಡಲಿಕ್ಕೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಬಂದಿದ್ರು. ಆ ಸಂದರ್ಭದಲ್ಲಿ ಎಲ್ಲ ಕೂಡ ಆ ಮಳೆ ಹಾನಿಗೆ ಪರಿಶೀಲನೆ ಮಾಡಿದ್ದಾರೆ. ಅಂಗಡಿಗಳಿಗೆ ನಿಮಗೆಲ್ಲರಿಗೂ ಕೂಡ ನಾವು ಪರಿಹಾರವನ್ನು ಕೊಡ್ತೀವಿ, ನಾನು ಅದು ಖಂಡಿತ ಕೊಡ್ತೀನಿ ಅಂತ ಹೇಳಿ ಅಲ್ಲಿ ಇರುವಂಥ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅವರಲ್ಲಿ ಅಪ್ಲಿಕೇಶನ್ ಎಲ್ಲ ಪಡೆದಿದ್ರು, ಸರ್ವೆ ಮಾಡಿ ಯಾರ್ಯಾರ್ದು ಏನೇನು ಲಾಸ್ ಆಗಿದೆ ಏನಂತ ಹೇಳಿ. ಆದರೆ ಕೂಡ ಇನ್ನೂವರೆಗೂ ಕೂಡ ಒಂದು ಬಿಡಿಗಾಸು ಅವರಿಗೆ ಆ ಅಂಗಡಿಯವರಿಗೆ ಸಿಗಲಿಲ್ಲ. ಅದು ನಿನ್ನೆನೂ ಕೂಡ ನಾನು ಎ ಸಿ ಅವ್ರ ಹತ್ರ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಅದ ನಂತರದಲ್ಲಿ ನಾವು ಹಿಂದೆ ನೋಡಿದವಾಗ ನಮ್ಮ ಜಿಲ್ಲೆಯಲ್ಲಿ ಹೋದ ವರ್ಷ ಕದ್ರದಲ್ಲಿ ಮಳೆ ಆಗಿತ್ತು, ಡ್ಯಾಮ್ ಒಡೆದೋಗಿತ್ತು. ಆವಾಗ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಆದಂಥ ವಿರೋಧ ಪಕ್ಷದ ನಾಯಕರಾದಂಥ ಸಿದ್ದರಾಮಯ್ಯಜಿ ಅವರು, ಆರ್ ವಿ ದೇಶಪಾಂಡೆ ಸಾಹೇಬರು, ಭೀಮಣ್ಣ ನಾಯಕರು, ಮಂಕಾಳ್ ವೈದ್ಯ ಅವರು, ಸತೀಶ್ ಶೈಲ್ ಅವರು, ಹಾಗೆ ಶಾರದಾ ಮೋಹನ್ ಶೆಟ್ಟಿ ಅವರು, ನಮ್ಮ ಅನೇಕ ಮುಖಂಡರು ಅವ್ರ ಜೊತೆಗೆ ಭಾಗವಹಿಸಿ ಅಲ್ಲೆಲ್ಲ ಹೋಗಿ ನೋಡಿದವಾಗ ಅನೇಕ ಹಾನಿಯೆಲ್ಲ ಆಗಿತ್ತು, ಮನೆಯೆಲ್ಲ ಬಿದ್ದಿತ್ತು. ಆದರೆ ಅದಕ್ಕೆ ಅಂಗಡಿಗಳಲ್ಲಿ ಅಲ್ಲೂ ಕೂಡ ನೀರು ಹೋಗ್ತಿತ್ತು, ಅನೇಕ ಕಾರವಾರ, ಕುಮಟಾ ಮತ್ತು ಅಂಕೋಲ ಎಲ್ಲ ಅನೇಕ ಹಾನಿಯಾಗಿತ್ತು ಸಾರ್ವಜನಿಕರಿಗೆ. ಆದರೆ ಅವಾಗಲೂ ಕೂಡ ಪರಿಹಾರ ಕೊಡ್ತೀನಿ ಅಂದ್ರು ಇನ್ನೂ ಕೂಡ ಸರಿಯಾದ ಪರಿಹಾರವನ್ನ ಯಾರಿಗೂ ಕೂಡ ಒಂದು ಬಿಡಿಗಾಸು ಕೊಡಲಿಲ್ಲ. ಖಾಲಿ ಸುಮ್ಮನೆ ಇವರು ಹೇಳ್ತಾರೆ ನಾವು ಹಣವನ್ನ ಬಿಡುಗಡೆ ಮಾಡ್ತೀವಿ ಕೊಡ್ತೀವಿ ಅಂತ ಹೇಳಿ ದಿವಸ ದುಡ್ತಾರೆ. ಈಗ ಚುನಾವಣೆ ಹತ್ರ ಬಂದಿದೆ. ಈ ಚುನಾವಣೆ ಹತ್ರ ಬಂದಿರೋದ್ರಿಂದ ಅವ್ರು ಹೀಗೆ ಹೇಳ್ಕೊಂಡು ದಿನ ಕಳೀತಾರೆ. ಅದಕ್ಕಾಗಿ ನನ್ನದು ಒತ್ತಾಯ ಜಿಲ್ಲಾಡಳಿತಕ್ಕೆ ನಿನ್ನೆ ಡಿ ಸಿ ಅವರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದೀನಿ, ಎ ಸಿ ಅವರಿಗೂ ಸಹ ಇದ್ರ ಬಗ್ಗೆ ನಾನು ಮನವಿಯನ್ನು ಕೊಟ್ಟಿದ್ದೀನಿ. ಮನವಿ ಕೊಟ್ಟಿದ್ದ ಕೂಡಲೇ ತಾವು ಸರಿಪಡಿಸ್ಬೇಕಂತ ಹೇಳಿ ಹೇಳಿದ್ದೇನೆ.
ಹಳಿಯಾಳ ತಾಲೂಕಿನ ಕಬ್ಬು ಬೆಳೆಗಾರರು ಕೈಗೊಂಡಿರುವ ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಆರ್ವಿ ದೇಶಪಾಂಡೆ ಭೇಟಿ ನೀಡಿ ಉಪವಾಸ ಸತ್ಯಾಗ್ರಹವನ್ನ ಕೈಬಿಡುವಂತೆ ವಿನಂತಿಸಿಕೊಂಡಿದ್ದಾರೆ.
ಪಕ್ಷದ ಕಾರ್ಯಕರ್ತರೊಂದಿಗೆ ಭೇಟಿ ಮಾಡಿದ ದೇಶಪಾಂಡೆ ಉಪವಾಸ ಸತ್ಯಾಗ್ರಹದಲ್ಲಿ ನಿರತರಾಗಿರುವ ಡಾಕ್ಟರ್ ಪರಮಾತ್ಮಜಿ ಮಹಾರಾಜ ಸ್ವಾಮೀಜಿಗಳೊಂದಿಗೆ ಮಾತನಾಡಿ ಆರೋಗ್ಯದ ಹಿತದೃಷ್ಟಿಯಿಂದ ಉಪವಾಸ ಸತ್ಯಾಗ್ರಹವನ್ನ ಕೈಬಿಡಿ ಎಂದು ವಿನಂತಿಸಿದರು. ರೈತರ ಸಮಸ್ಯೆಗಳ ಕುರಿತು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾಗೂ ಸಕ್ಕರೆ ಸಚಿವರನ್ನ ಭೇಟಿ ಮಾಡಿ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿದ್ದೇನೆ. ಅದಲ್ಲದೆ ನಮ್ಮ ವ್ಯಾಪ್ತಿಯಲ್ಲಿ ಸಮಸ್ಯೆಗಳನ್ನ ಪರಿಹರಿಸಲು ಪ್ರಯತ್ನಿಸುತ್ತಿದ್ದು ಕಾರ್ಯಪ್ರವೃತ್ತರಾಗಿದ್ದೇವೆ ಎಂದು ಹೇಳಿದರು. ಡಾಕ್ಟರ್ ಪರಮಾತ್ಮಜಿ ಮಹಾರಾಜ ಶ್ರೀಗಳು ಮಾತನಾಡಿ, ನಿಮ್ಮ ಹಿರಿತನ ಹಾಗೂ ಪ್ರಭಾವವನ್ನ ಬಳಸಿಕೊಂಡು ರೈತರಿಗೆ ನೇರವಾಗಿ ಅಲ್ಲದೆ ಕಬ್ಬು ಬೆಳೆಗಾರರ ಸಂಘಟನೆಯ ರಾಜ್ಯಾಧ್ಯಕ್ಷ ಕುರುಬೂರು ಶಾಂತಕುಮಾರ್ ಪಟ್ಟಣಕ್ಕೆ ಭೇಟಿ ನೀಡಲಿದ್ದು ರೈತರೊಂದಿಗೆ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲಿದ್ದಾರೆ. ತದನಂತರ ಪ್ರತಿಭಟನೆ ಹಾಗೂ ಉಪವಾಸವನ್ನ ಕೈಬಿಡುವ ಕುರಿತು ನಿರ್ಣಯ ಕೈಗೊಳ್ಳಲಾಗುವುದು ಎಂದು ದೇಶಪಾಂಡೆಗೆ ತಿಳಿಸಿದರು.
ಹಳಿಯಾಳ ಕಬ್ಬು ಬೆಳೆಗಾರರ ಪರಿಸ್ಥಿತಿಯೂ ಹದಗೆಟ್ಟಿದೆ. ಕಷ್ಟಪಟ್ಟು ಬೆಳೆದ ಬೆಳೆಗೆ ಉತ್ತಮ ಬೆಲೆ ದೊರೆಯದ ಕಾರಣ ನಿರಂತರವಾಗಿ ಪ್ರತಿಭಟಿಸುತ್ತಾ ಉಪವಾಸ ಸತ್ಯಾಗ್ರಹ ಕೈಗೊಂಡರೂ ಸಹ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ. ಇದು ನಾಚಿಕೆಗೇಡಿನ ಸಂಗತಿ ಎಂದು ಡಾಕ್ಟರ್ ಪರಮಾತ್ಮಜಿ ಮಹಾರಾಜ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕಳೆದ ಮೂವತ್ತೈದು ದಿನಗಳಿಂದ ಹಳಿಯಾಳ್ ತಾಲೂಕಿನ ಕಬ್ಬು ಬೆಳೆಗಾರರು ಕೈಗೊಂಡಿರುವ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಕಳೆದ ನಾಲ್ಕು ದಿನಗಳಿಂದ ಉಪವಾಸ ಸತ್ಯಾಗ್ರಹ ಆರಂಭಿಸಿರುವ ಶ್ರೀಗಳು ಸರ್ಕಾರ ನಡೆಯನ್ನ ಟೀಕಿಸಿ, ನನ್ನ ಸಾವಿನ ಬಳಿಕವಾದರೂ ರೈತರಿಗೆ ನ್ಯಾಯ ದೊರಕಿದ್ರೆ ನನ್ನ ಜೀವನ ಸಾರ್ಥಕ ಎಂದು ರೈತರ ಪರವಾಗಿ ಅಳಲನ್ನ ತೋಡಿಕೊಂಡಿದ್ದಾರೆ. ಮುಖ್ಯಮಂತ್ರಿಗಳಿಗೆ ರೈತರ ಸಮಸ್ಯೆಗಳನ್ನ ಪರಿಹರಿಸುವುದು ಬೇಡವಾಗಿದೆ. ಸಕ್ಕರೆ ಸಚಿವರು ಹಾಗೂ ಮುಖ್ಯಮಂತ್ರಿಗಳು ಕೂಡಲೇ ರೈತರ ಸಮಸ್ಯೆಗಳನ್ನ ಪರಿಹರಿಸಿ ನ್ಯಾಯ ಒದಗಿಸಿಕೊಟ್ರೆ ನಮ್ಮ ಹೋರಾಟ ಹಾಗೂ ಉಪವಾಸಕ್ಕೆ ಗೌರವ ನೀಡಿದಂತಾಗುತ್ತದೆ. ಇಲ್ಲದಿದ್ರೆ ರೈತರ ಶಾಪ ಜನಪ್ರತಿನಿಧಿಗಳಿಗೆ ತಟ್ಟದೆ ಬಿಡಲಾರದು. ರೈತರಿಗೆ ನ್ಯಾಯ ಒದಗುವವರೆಗೂ ನಾವು ಪ್ರತಿಭಟನೆಯಿಂದ ಹಿಂದೆ ಸರಿಯೋದಿಲ್ಲ. ಹಳಿಯಾಳ ತಾಲೂಕಿನ ರೈತರ ಆರ್ಥಿಕ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ. ಕಬ್ಬು ಬೆಳೆಗಾರರಿಗೆ ಉತ್ತಮ ಬೆಲೆ ದೊರಕಿಸಿಕೊಡೋದೇ ನಮ್ಮ ಹೋರಾಟದ ಪ್ರಮುಖ ಉದ್ದೇಶವಾಗಿದೆ ಎಂದು ಪರಮಾತ್ಮಜಿಯವರು ತಿಳಿಸಿದರು.
ಆಲ್ರೆಡಿ ಸರ್ಕಾರಕ್ಕೆ ಮುಟ್ಟಿದೆ ಈಗ ಆಲ್ರೆಡಿ.
ಮುಟ್ಟಿದ್ರೆ ಯಾರಾದ್ರೂ ಬರ್ತಿದ್ರಲ್ಲ
ಅಲ್ಲ, ಮುಟ್ಟಿದ್ರೆ ಯಾಕೆ ಬರ್ತಾ ಇಲ್ಲ?
ಸ್ವಲ್ಪ ಟೈಮ್ ತಗೊಳುತ್ತೆ.
ಯಾಕೆ ಬರ್ತಾ ಇಲ್ಲ ಸರ್?
ಮುಟ್ಟಿದ್ರೆ ಯಾರಾದ್ರೂ ಬಂದು ಮಾತಾಡ್ತಿದ್ರು.
ಮುಟ್ಟಿದ್ರೆ ಯಾಕೆ ಬರ್ತಾ ಇಲ್ಲ?
ಖರೆ ಹೇಳ್ತೀನಿ, ನಾನು ನಿಮ್ಮ ಮೇಲೆ, ಪೊಲೀಸ್ ಇಲಾಖೆ ಮೇಲೆ, ಎಲ್ಲರ ಮೇಲೆ ಸಂಪೂರ್ಣ ಗೌರವ ಇದೆ. ನಿಮ್ಮ ಮಾತಿಗೆ ನಾ ಅಲ್ಲ ಅಂತ ಹೇಳುವಂಗಿಲ್ಲ ಇಲ್ಲ, ಅಷ್ಟು ಚೆನ್ನಾಗೇ ನೀವು ಹೇಳ್ತೀರಿ. ನಿಮ್ಮ ಮಾತು ಕೇಳಿ ನಮ್ಮ ಮನೆಯವರು ನಿಮ್ಗೆ ಇಷ್ಟು ಚಂದ ಬಂದು ಕೇಳ್ಕೊಳ್ಳೋದಿಲ್ಲ ಏನಾದ್ರು ಇದ್ರು. ಅಷ್ಟು ಒಳ್ಳೆ ರೀತಿಯ ನಿಮ್ಮ ಹೃದಯ ಅವ್ರಿಗೆ ಯಾಕೆ ಬರ್ತಾ ಇಲ್ಲ, ಇದು ಪ್ರಶ್ನೆ. ಆಮೇಲೆ ಏನ್ ನಾವು ಚಿನ್ನದ ಕಿರೀಟ ಕೇಳಿದೀವೇನ್ರಿ? ಏನಿಲ್ಲ. ನಾ ಇವತ್ತು ಈಗ ಬಿಡ್ಲಿಕ್ಕೆ ತಯಾರಿದ್ದೀವಿ, ಆದ್ರೆ ಒಂದು ಸ್ಪಂದನೆ ಸ್ಪಂದಿಸುವ ಹಾಗೆ ನೀವು ಸ್ಪಂದಿಸಿದ್ದೀರಾ. ನೀವು ಅಧಿಕಾರಿಗಳು, ನೀವು ಅಧಿಕಾರಿಗಳು ಮೇಲಿಂದ ಏನ್ ಬರ್ತದೋ ಅದನ್ನ ನೀವು ಮಾಡಿ. ಮೇಲಿನವ್ರು ಏನು ಕಿವಿಯಾಗ ಏನ್ ಇಟ್ಕೊಂಡಿದ್ದೀರಿ? ಹಾ,
ಗುರುಗಳ ಒಂದು ಏನಂದ್ರೆ ಈಗ ರೈತ ರೈತ ಅಲ್ಲ, ನೀವು ಸ್ಪಂದನೆ ಮಾಡಿದ್ರಿ.
ನಾವು ಅಧಿಕಾರಿಗಳ ಮಾತಿಗೆ ಸ್ಪಂದಿಸೋದಾಗಿದ್ರೆ ನಾವು ಮೊದ್ಲೇ ಮೊದಲನೇ ದಿವಸನೇ ನಿಮ್ಮ ಮಾತಿಗೆ ಶರಣಾಗ್ತಿದ್ವಿ. ನಾವು ದಿವಸ ಏನ್ ಮಾಡುವ ನಮ್ಮ ಪುಣ್ಯ ನಿಮ್ಮಂಥ ಅಧಿಕಾರಿಗಳನ್ನ ನಾವು ಪಡೆದಿದ್ವಿ, ಅದಕ್ಕೂ ನಾನು ಖುಷಿ ಪಡ್ತೇನೆ. ನಮ್ಮ ಹಳಿಯಾಳದಲ್ಲಿ ನಿಜವಾಗ್ಲೂ ತಹಶೀಲ್ದಾರ್ ಸಾಹೇಬರಾಗ್ಲಿ ನೀವಾಗ್ಲಿ, ನಾವು ನೀವಿಷ್ಟು ಸಾಫ್ಟ್ ಆಗಿ ಇಷ್ಟು ಚೆನ್ನಾಗಿ ನೀವು ನಿಮ್ಮಂಥ ಅಧಿಕಾರಿಗಳು ಬರ್ಲಿಕ್ಕೂ ಭಾಳ ಖುಷಿ. ಹಾಗಾಗಿ ನಿಮ್ಮ ಮೇಲೆ ನಾವು ಸಂಪೂರ್ಣ ಗೌರವ ಇದೆ, ವಿಶ್ವಾಸ ಇದೆ, ನಂಬಿಕೆ ಇದೆ. ಆದರೆ ಯಾರು ಯಾರು ನಂಬಬೇಕು ಅವರಿಗೆ ದಯವಿಟ್ಟು ನಾನು ಎಲ್ಲ ಈ ರೈತರ ಪರವಾಗಿ ನಿಮ್ಮ ಹತ್ರ ನಾ ಕೇಳ್ಕೊತೀನಿ ಏನು ಅಂದ್ರೆ, ಚಲೋ ರಿಪೋರ್ಟ್ ಬರೀರಿಪ್ಪ, ನಿಮ್ಗೆ ಬೇಕಾದಂಗೆ ಬರಿಬೇಡ.
ನಮಗ್ ಬೇಕಾದಂಗ್ ಬರ್ದಿಲ್ಲ ಇಲ್ಲಿ ಏನು ಇಲ್ಲ ಇಲ್ಲ.
ರೈ ರೈತರ ಪರವಾಗಿ ರಿಪೋರ್ಟ್ ಬರೀರಿ. ನೀವು ರೈತರು.
ಸೋಗಲದ ಶ್ರೀ ಜ್ಞಾನಾನಂದ ಸ್ವಾಮೀಜಿ, ಕಬ್ಬು ಬೆಳೆಗಾರರ ಮುಖಂಡರಾದ ನಾಗೇಂದ್ರ ಜಿವೋಜಿ, ಅಪ್ಪಾರಾವ್ ಪೂಜಾರಿ, ಸುರೇಶ್ ಕೋಕಿತ್ಕರ್ ಉಪವಾಸ ಸತ್ಯಾಗ್ರಹದಲ್ಲಿ ನಿರತರಾಗಿದ್ದಾರೆ.
ಕಳೆದ ವರ್ಷ ಬೇಸಿಗೆಯ ಸಮಯದಲ್ಲಿ ಸಚಿವ ಶಿವರಾಂ ಹೆಬ್ಬಾರ್ ಸಹಕಾರದಿಂದ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸ್ಥಳೀಯರ ಸಹಕಾರದೊಂದಿಗೆ ನಿರ್ಮಿಸಲಾಗಿದ್ದ ತಾತ್ಕಾಲಿಕ ಸೇತುವೆಯ ಸ್ವಚ್ಛತೆ ಕಾರ್ಯ ಸ್ಥಳೀಯರ ಸಹಕಾರದಿಂದ ಗುಳ್ಳಾಪುರದಲ್ಲಿ ಆರಂಭಗೊಂಡಿದೆ.
ಮಳೆಗಾಲದ ಸಂದರ್ಭದಲ್ಲಿ ಕೆಲವು ಅಡೆತಡೆಗಳಿಂದ ಕೊಚ್ಚಿ ಹೋದ ಸ್ಥಳದಲ್ಲಿ ಹಾಗೂ ಸೇತುವೆಗೆ ಬಳಸಿದ ಪೈಪ್ನ ಮೋರಿಗಳಲ್ಲಿ ಸಿಲುಕಿದ ಕಸಕಡ್ಡಿಗಳನ್ನು ತೆರವುಗೊಳಿಸುವ ಕಾರ್ಯ ಸ್ಥಳೀಯರಿಂದ ನಡೆಯಿತು. ರಸ್ತೆಗೆ ಮಣ್ಣನ್ನು ಹಾಕಿ ಸೇತುವೆ ಸರಿಪಡಿಸುವ ಕಾರ್ಯವನ್ನ ಹೆಗ್ಗಾರ್, ವೈದ್ಯ ಹೆಗ್ಗಾರ್, ಶೇವ್ಕಾರ್, ಗುಳ್ಳಾಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸ್ವಯಂ ಸೇವಕರು ಪಾಲ್ಗೊಳ್ಳುವ ಮೂಲಕ ಶ್ರಮದಾನವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಸೇತುವೆ ಪುನರ್ನಿರ್ಮಾಣ ಸಮಿತಿ ಅಧ್ಯಕ್ಷ ವಿಶ್ವ ಭಟ್, ಗ್ರಾಮ ಪಂಚಾಯತ್ ಸದಸ್ಯ ನಾರಾಯಣ್ ಭಟ್, ಶ್ರೀನಾಥ್ ಭಾಗವತ್, ಆನಂದು ನಾಯ್ಕ್ ಮುಂತಾದವರು ಭಾಗವಹಿಸಿದ್ದರು.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity ninety two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.